ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಗ್ರಾಮದ ಸೀಮೆಗೆ ಹಾಲೆರೆಯುವುದು, ದುಷ್ಟಶಕ್ತಿಗಳು ಗ್ರಾಮದ ಒಳಗಡೆ ಬರಬಾರದು ಅಂತ ಆಯುಧ ಹಿಡಿದು ಗ್ರಾಮದ ಸೀಮೆಗೆ ಹಾಲು ಎರೆಯುವುದು ಎಂದು ಅಂದನವಾಡ ಉಳ್ಳಾಗಡ್ಡಿ ಹೇಳಿದ್ದಾರೆ. ಯಲಬುರ್ಗಾ ಪಟ್ಟಣದ ಶ್ರೀ ಗ್ರಾಮ ದೇವತೆ ಜಾತ್ರೆಯ 5 ದಿನದಲ್ಲಿ ದೇವಿಯ ಜಾತ್ರೆ ಭಾರಿ ಸಂಭ್ರಮದಿಂದ ನಡೆಯಿತು. ಇಂದು ಕೊನೆಯ ದಿನದಂದು ಎಲ್ಲಾ ಯುವಕರು, ಹಿರಿಯರು ಮಡಿ ಹುಡಿಯಿಂದ ಸ್ನಾನ ಮಾಡಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಣ್ಣಿನ ಮಡಿಕೆಯಲ್ಲಿ ಹಾಲು ಹಾಕಿಕೊಂಡು ನಮ್ಮ ಯಲಬುರ್ಗಾ ಸೀಮೆಯ ಸುತ್ತಮುತ್ತಲ ಹಾಲು ಎರೆಯುತ್ತೇವೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಯುವ ಮುಖಂಡರು ಆದ ಶಿವಕುಮಾರ್ ಭೂತೆ ಮಾತನಾಡಿ, ಭೂತಾಯಿಗೆ ಹಾಲು ಹಾಕೋದ್ರಿಂದ ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ತೀವಿ ಮತ್ತು ಆಯುಧ ಹಿಡಿದು ಹೋಗೋದ್ರಿಂದ ದುಷ್ಟಶಕ್ತಿಗಳು ದೂರವಾಗುತ್ತೆ ಎಂದು ಹಿಡಿದುಕೊಂಡು ಹೋಗ್ತೀವಿ ಎಂದಿದ್ದಾರೆ.
ಪ್ರಾರ್ಥನೆ. ದಯಮಾಡಿ ತಾವು ಹಾಲಿನ ಕೊಡದಿಂದ ಹೋಗುವಂತ ಭಕ್ತಾದಿಗಳು ಯಾವ ತರದ ಅಹಿತಕರ ಘಟನೆಗಳನ್ನು ಆಗದಂತೆ ಹಿರಿಯರು ತಾವೆಲ್ಲರೂ ಮಕ್ಕಳು ಬಂದಿರ್ತಾರ, ಅವರೆಲ್ಲರಿಗೆ ಸಹಕಾರ ಕೊಟ್ಟು ಒಳ್ಳೆ ರೀತಿ ಯಾವ ತರ ಇದು ಇಲ್ಲಂತ ತಾವೆಲ್ಲರೂ ಶಾಂತ ರೀತಿಯಿಂದ ಹಾಲೆರೆದು ಬಂದ್ರ ಆ ದೇವಿ ತೃಪ್ತಿ ಆಗುತ್ತ. ನಾವು ಹಾಲೆರೆದಂತ ಭೂಮಿ ತಾಯಿ ನಮಗ ಅನ್ನ, ಆಯುರಾರೋಗ್ಯ, ಸುಖ, ಸಿರಿ ಸಂಪತ್ತು ಎಲ್ಲ ಊರಿನ ಸರ್ವಧರ್ಮ ಜನಾಂಗಕ್ಕ ಮಾಡ್ತಾಳ ಅಂತ ನಾನು ಹೇಳಿಕೆ ಇಚ್ಛಾ ಪಡ್ತೀನಿ. ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಭೂಮಿ ತಾಯಿಗೆ ಹಾಲೆರೆದು ಬಂದ್ರ ನಮ್ಮ ಜೀವನ ಹಾಲಿನಂಗ ಇರ್ತೈತಿ ಅನ್ನೋದು ವಿಚಾರ ಮಾಡಿಕೊಡ್ರಿ ಎಲ್ಲರೂ. ಇದ್ರಾಗೆ ಯಾರಿಗೇನು ಇದಿಲ್ಲ, ಎಲ್ಲರೂ ಒಳ್ಳೆ ರೀತಿಯಿಂದ ಎದ್ದು ಬಂದು ಆ ದೇವಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದು ನಮ್ಮೂರಿಗೆ ಯಾವ ತರದ ಜಾತಿ ಕೋಮು ಗಲಭೆ ಯಾವೂ ಇಲ್ಲ. ಅದನ್ನು ನಾವೆಲ್ಲರೂ ನಮ್ಮ ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟು ನಡೆಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ನಾನು ಶರಣ ಶರಣಾರ್ಥಿಗಳು.
ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ, ಒಳ್ಳೆಯ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತು ಬರಲಿ, ಗ್ರಾಮದೊಳಗೆ ಯಾವುದೇ ಕೆಡುಕಾಗಬಾರ್ದು. ಒಳ್ಳೆಯ ಉದ್ದೇಶದಿಂದ ಎಲ್ಲರಿಗೆ ಹಾಲಿನಂತಾಗ ಒಳ್ಳೆಯ ಪ್ರಚಲವಾದ ಏನಂದ್ರೆ ಬೆಳೆ ಬರಲಿ, ರೈತಾಪಿ ವರ್ಗಕ್ಕೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಇಟ್ಕೊಂಡು ಗ್ರಾಮಕ್ಕೆ ಹಾಲು ಎರಿತೀವಿ. ಈ ಹಾಲು ಎರಿಯುವ ಉದ್ದೇಶ ಏನಂದ್ರೆ ಹಾಲಿನಂತಾಗ ಏನು ಗ್ರಾಮಕ್ಕೆ ಎಲ್ಲೆಲ್ಲಿ ಹಾಲು ಬೀಳ್ತದ ನಮ್ಮ ಸೀಮೆ ಒಳಗೆ, ಆ ಸೀಮೆ ನಂತರ ಒಳಗೆ ಬರ್ತಕ್ಕಂಥ ಯಾವುದು ದುಷ್ಟ ಶಕ್ತಿಗಳು ನಮ್ಮ ಗ್ರಾಮಕ್ಕೆ ಪ್ರವೇಶ ಮಾಡಬಾರ್ದು. ಆಮ್ಯಾಗ ಯಾವುದೇ ರೀತಿಯಿಂದ ಏನು ರೋಗ ರುಜಿನಗಳು ನಮ್ಮ ಗ್ರಾಮಕ್ಕೆ ಬರಬಾರ್ದು. ರೈತಾಪಿ ವರ್ಗಕ್ಕೆ ಹರ್ಷವನ್ನು ಕೊಟ್ಟು ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಲಿ ಅಂತೇಳಿ ಅದು ಹಿಂದಿನ ಹಿರಿಯರು ಮಾಡ್ಕೊಂಡ್ ಬಂದಾರ. ಆ ಸಂಕೇತವಾಗಿ ಹಾಲು ಎರೆಯೋದನ್ನು ನಾವು ಮಾಡ್ತೀವಿ.
ಸರ್, ಆಯುಧ ಹಿಡ್ಕೊಂಡು ಹಾಲು ಎರೆಯೋದು ಇದು.
ಹಾಲು ಆಯುಧ ಇಟ್ಕೊಂಡು ಏನಪ್ಪ ಅಂದ್ರೆ ವಿಜಯದ ಸಂಕೇತ ಅದು
ಅದು ದೇವಿಯ ಸಿಂಬಲ್. ಅದು ದೇವಿಯ ಆಯುಧ ಅಂದ್ರೆ ದೇವಿಯ ಸಿಂಬಲ್.
ದೇವಿ ಸಿಂಬಲ್.
ಅದು ಯಾವ ದುಷ್ಟ ಶಕ್ತಿಗಳು ಯಾವ ಬರ್ತಾವೋ ಹೋಗುವಂತ ಅವೆಲ್ಲ ಹೊಡೆದು ಹಾಕುವಂತ ಶಕ್ತಿ ಆ ಆಯುಧದಲ್ಲಿ ಇರ್ತ. ಅದಕ್ಕೆ ಆ ದೇವಿ ಏನೈತೆ ಆಯುಧ ಹಿಡ್ಕೊಂಡಿರ್ತಾಳ.
ಆ ಆಯುಧದಿಂದ ಎಲ್ಲರೂ ಆ ಸರಿದು ಹಿಂದಕ್ಕೆ ಸರಿತಿರ್ತಾರ. ಅದೇ ಉದ್ದೇಶಕ್ಕಾಗಿ ಬೇರೆ ಏನೂ ಇರೋದಿಲ್ಲ.
Right sir.
ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಅಂಬರೀಶ್ ಹುಬ್ಬಳ್ಳಿ, ಸಂಗಣ್ಣ ತೆಂಗಿನಕಾಯಿ, ದಾನನಗೌಡ ತೊಂಡಿಹಾಳ್, ಬಸಪ್ಪ ಕಂಬಾರ್, ವಿರೂಪಾಕ್ಷಿ ಗಂಧದ, ಅಂಬ್ರಪ್ಪ ಕಲಬುರಗಿ, ಮಲ್ಲೇಶ್ ಗೌಡ, ಶರಣಬಸಪ್ಪ ದಾನಕಾಯ್, ದೊಡ್ಡಯ್ಯ ಗುರುವಿನ್ ಹಾಗೂ ಶ್ರೀ ಗ್ರಾಮ ದೇವತೆಯ ಯಲಬುರ್ಗಾ ಭಕ್ತರು ಭಾಗವಹಿಸಿದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.